ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇದು ಉತ್ತರ ಕರ್ನಾಟಕ ಅನ್ನೋಕ್ಕಿಂತನೂ ರಾಯಚೂರು ಸ್ಪೆಷಲ್ ಐತೆ ನೋಡುವ ಇವತ್ತು ಮಾದೇವಿ. ರಾಯಚೂರು ಸ್ಪೆಷಲ್ ಇನ್ನು ಒಂದು ಅಗದಿ ಅಗದಿ ಒಂಥರ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಮಾಡಕತ್ತೇವಿ.
ಏನ್ ಆಂಟಿ ಅದು ರಾಯಚೂರು ಸ್ಪೆಷಲ್?
ರಾಯಚೂರು ಸ್ಪೆಷಲ್ ಅಂತಂದ್ರ ರಾಯಚೂರು ಸ್ಪೆಷಲ್ ಮೇನ್ ಹಾಲು ಒಗ್ಗರಣೆ ಅಂತ ಮಾಡ್ತಾರ. ಅದು ಹಾಲು ಒಗ್ಗರಣೆನ ಯಾವ ರೀತಿ ಮಾಡ್ತಾರ ಅನ್ನುವಂಥದ್ದು ನೋಡೋಣ. ಹಂಗ ಆದ್ರೂ ಕೂಡ ಸ್ಪೆಷಲ್ ಆಗಿ ನಮ್ಮ ಕಡೆ ಹುಬ್ಳಿ ಧಾರವಾಡ ಕಡೆ ಮಾಡುವಂಥ ಸ್ಪೆಷಲ್ ಮಿರ್ಚಿ ಬಜ್ಜಿ ಮಾಡತ್ತೇವಿ.
ಈಗೊಮ್ಮೆ ಮಾಡಿಲ್ಲ ಆಂಟಿ ಇದನ್ನ ಮಿರ್ಚಿನ?
ಹಾ, ಮಿರ್ಚಿನ ಆಲ್ರೆಡಿ ಇದೊಂದ್ಸರಿ ಮಾಡಿ ತೋರ್ಸೇವಿ. ಹಿಂದ ಎರಡನೇ ವಿಡಿಯೋನ ಮಾಡಿ ತೋರಿಸಿದ್ವಿ ನಾವು ಮಿರ್ಚಿ ಬಜ್ಜಿನ. ಅದ್ರಾಗ ನಾವು ಏನು ಹೇಳಿರ್ಲಿಲ್ಲ, ಜಸ್ಟ್ ಹಂಗ ಮಾಡಿದ್ವಿ. ಅದ್ರಾಗ ಸ್ವಲ್ಪ ಭಾಳ ಜನ ಇದನ್ನ ಸ್ವಲ್ಪ ಏನೇನು ಹಾಕಿದ್ರಿ ಅನ್ನುವಂಥದ್ದನ್ನ ಹೇಳ್ರಿ ಅಂತೇಳಿ ಹೇಳಿದ್ರಿ, ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿದ್ರಿ. ಹಿಂಗಾಗಿ ನಾವು ಇವತ್ತು ಅದ್ರದ್ದು ಸ್ಪೆಷಲ್ ಅಂದ್ರೆ ಪೂರ್ತಿ ಕ್ಲಿಯರ್ ಆಗಿ ಅದಕ್ಕೆ ಏನು ಹಾಕಿದ್ವಿ, ಏನು ಬಿಟ್ವಿ, ಏನೇನು ಮಾ ಯಾವ ಟೈಪ್ ಹಾಕಿದ್ರೆ ಹೋಟೆಲ್ ಸ್ಟೈಲ್ನಾಗ ಬರ್ತಾವು ಅನ್ನುವಂಥದ್ದನ್ನ ಪ್ರತಿಯೊಂದನ್ನು ತಿಳಿಸ್ಕೊಡ್ತೇವಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗಂದ್ರೆ ಮಾಡೋಣ ಮಾದೇವಿ?
ಹಾ ಬರ್ರಿ ಮಾಡೋಣ.
ಹ್ಞೂ
ಇಲ್ಲಿ ಪೂಜೆ ಮಾಡ್ತಾರ ನೋಡ್ರಿ
ಹಾಂ, ಒಲಿ ಒಂದು ಪೂಜೆ ಮಾಡ್ಬಿಡುವ.
ಆಂಟಿ.
ಹ್ಞೂ
ಏನ ಇದು ಹಾಲು ಒಗ್ಗರಣಿ ರುಚಿ ಆಕತ್ತೆ ಇದು ನಾವು ಮಾಡುವ ಹಂಗ?
ಮಸ್ತ್ ಆಕತ್ವಾ ಇದು. ಯಾಕೆ ಕೆಲವೊಂದು ಕಡೆ ಕೆಲವೊಂದು ಸ್ಪೆಷಲ್, ಈಗ ಧಾರವಾಡ ಪೇಡ ಅಂತ ಸ್ಪೆಷಲ್ ಇರ್ತತಿ, ಕೊರ್ತಿ ಕೊಲ್ಲಾರ ಮೊಸರು, ಆಮೇಲೆ ಇದೇನಿದು ಬೆಳಗಾವು ಕುಂದ, ಗೋಕಾಕ್ ಸ್ಪೆಷಲ್ ಕರ್ದಂಟು, ಈ ರೀತಿ ಇರ್ತತಲ್ಲ.
ಹ್ಮ್ ಕುಂದ. ಹ್ಮ್
ಹಂಗೆ ಒಂದೊಂದು ಕೆಲವೊಂದು ಕಡೆ ಒಂದೊಂದು ಸ್ಪೆಷಲ್ ಇರ್ತಾವು.
ಹ್ಮ್
ನಾವು ಮೊದ್ಲೇಕ ಮಾಡ್ಕೊಂಡು ತಿನ್ನೋ ಮಟ್ಟ ಅದು ಗೊತ್ತಾಗಂಗಿಲ್ಲ ಹಿಂಗ ಅನ್ನೋದು.
ಹ್ಮ್
ಮಾಡ್ಕೊಂಡು ತಿಂದಿಂದ ಅದ್ರದ್ದು ಸ್ಪೆಷಲ್ ಏನು ಅನ್ನುವಂಥದ್ದು ಗೊತ್ತಾಕತಿ. ಇವತ್ತು ಹೆಂಗಿದ್ರು ಮಾಡಕತ್ತೇವಲ್ಲ, ಗೊತ್ತಾಕತ್ತವ ನಿನಗೆ
ಗೊತ್ತೈತ. ಏನಂದ್ರು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸ್ಪೆಷಲ್ ಅಂಟಿ.
ಸ್ಪೆಷಲ್.
ಎಲ್ಲಿ ಹೋದ್ರು ನೋಡ್ರಿ ಬೇಕಾರ ಫೇಮಸ್ ಆಗ್ಬಿಡ್ತದ.
ಹಾಂ, ಫೇಮಸ್
ವೆರೈಟಿನೂ ಅಷ್ಟ ಅದಾವ, ಹೊಳ್ಳಿ ಆ ಟೇಸ್ಟುನು ಅಷ್ಟ ಇರ್ತತ ಅಡಿಗೆ.
ಅಷ್ಟ ಮಸ್ತ್ ಇರ್ತತಿ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಖಾರ ತಿನ್ನೋದಕ್ಕ ಸ್ಪೆಷಲ್ ಆಗಿ ನಮ್ಮ ಅಡಿಗೆ ಖಾರ ಖಾರ ಆಗಿರೋದಕ್ಕ ಮಸ್ತ್ ಕಾಂಬಿನೇಷನ್ ಎಲ್ಲರಿಗೂ ಇಷ್ಟ ಆಕಾವು,
ಎಲ್ಲಿ ಅವ್ರ ಎಲ್ಲಿ ಅವ್ರಾದ್ರೂ ನಮ್ ಊಟ ಬಾಳ ಇಷ್ಟ ಪಟ್ಟ ಬಿಡ್ತಾರ.
ಇಷ್ಟಪಟ್ಟು ತಿಂತಾರ.
ಮೇನ್ ಕೇಳೋದ ಅವ್ರ ನಿಮ್ದು ಊಟ ಬಾರಿ ಇರ್ತತ್ರಿ, ಜೋಳದ ರೊಟ್ಟಿ ಊಟ ಅಂತ ಅಂತ ಹೇಳಿ ಅಂತ ಹೇಳಿ ಬಿಡ್ತಾರ.
ಹಾ ಹಾ
ಮಂಡಾಗೈತಿ.
ಕೆಟ್ಟ ಆಂಟಿ.
ಹಾಂ ಹಾಂ ಬಾಳ್ಗೆ ಇಡುವ, ಬಡ ಬಡ ಒಗ್ಗರಣೆ ಹಾಕಿಬಿಡು.
ಒಲಿ ಉರಿ ಹತ್ತೈತಿ, ಬಾಳ್ಗಿ ಇಡ್ತೇನೆ ನೋಡ್ರಿ. ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಹೆಚ್ಚಿಟ್ಟಿರುವ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲಾನು ಎಣ್ಣೆಗೆ ಹಾಕ್ತಾ ನೋಡಂಟಿ.
ಹಾಂ
ಉಪ್ಪು, ಅರ್ಶಿನ ಪುಡಿ, ಬೆಲ್ಲ.
ಚುಮಾರು ಏನು ಮಾದೇವಿ ಇವ?
ಹಾ, ಚುಮಾರಿ ನೋಡಂಟಿ, ಒಂದ್ ಪಡಿ ಚುಮಾರಿ ಅದಾವ.
ಹಾಂ ಹಾಂ ಪಡಿ ಚುಮರಿ.
ಹಾ, ನಾಲ್ಕು ಸ್ವಲ್ಪ ನಮ್ಮ ಕಡೆ ಎಲ್ಲ ಅಥವಾ ಒಂದ್ ಸೇ ನಾಲ್ಕು ಶೇರ್.
ಪಡಿ ಅಂದ್ರೆ ನಾಲ್ಕು ಕಾಲ್ಪೋ. ಹ್ಞೂ ಹ್ಞೂ ನಾಲ್ಕು ಸೇರ್ ಅಂತೀರನ, ಕೆಲವೊಂದು ಕಡೆ ಸೇರ್ ಅಂತಾರೆ.
ಹ್ಮ್ ಕೆಲವೊಬ್ರು ಸೇರ್ ಅಂತಿರ್ತಾರಲ್ಲ, ಅದಕ್ಕೆ ಅವ್ರಿಗೆ ಅರ್ಥ ಆಗ್ಲಿ ಅಂತೇಳಿ
ಹಾಂ ನಾವು ಕಾಲ್ಪೋ ಅಂತೇವಿ.
ಹಿಂದಿನ ತೆಗಿಬೇಕು.
ಪಲ್ಯ ರೆಡಿ ಆತನ ಮಾದೇವಿ?
ಇದು ಪಲ್ಯ ರೆಡಿ ಆತ್ ನೋಡಂಟಿ.
ಹಾಂ
ಇದಕ್ಕ ಈಗ ಹಾಲು ಹಾಕುದ್ ನೋಡ್ರಿ.
ಹಾಂ ಹಾಲು ಒಗ್ಗರಣೆ ಈಗ ಬಿತ್ತನ?
ಹಾ, ಈಗ ಹಾಲು ಒಗ್ಗರಣೆ. ಕೆಲವೊಬ್ರಿಗೆ ದಿಗಿಲ್ ಬೀಳ್ಬೋದ, ಹಾಲು ಒಗ್ಗರಣೆ ಅಂದ್ರೆ ಹಾಲ್ನ್ಯಾಗ ಒಗ್ಗರಣೆ ಹಾಕ್ತಾರನ ಅಂತೇಳಿ.
ಹಾಂ ಹಾಂ
ಒಗ್ಗರಣೆ ಹಾಕಿಂದ ಹಾಲು ಹಾಕುದು.
ಒಗ್ಗರಣೆ ಹಾಕಿಂದ ಹಾಲು ಹಾಕೋದು.
ಹ್ಮ್
ಮೇನ್ ರಾಯಚೂರು ಸ್ಪೆಷಲ್ ಒಗ್ಗರಣೆ ಇದು. ಉಳ್ಳಾಗಡ್ಡಿ ಪಲ್ಯ ಮಾಡ್ತೇವಲ್ಲ ನಾವು ನಾರ್ಮಲಾಗಿ, ಅದ ಪಲ್ಯಕ್ಕನ ಈ ರೀತಿ ಹಾಲು ಹಾಕಿ ಕುದ್ಸಾಕಿಡ್ಬೇಕು ಇದನ್ನ. ಇದು ಕುದಿ ಹೊತ್ನ್ಯಾಗ ಚುಮ್ಮರಿ ಹಾಕೋದು, ಹೌದಿಲ್ಲ?
ಹಾ, ಇದು ಕುದಿ ಹೊತ್ನ್ಯಾಗ ಚುಮಾರಿ ಹಾಕುದ್ ನೋಡ್ರಿ.
ಎಲ್ಲ ಮೆತ್ತಗ.
ಕುದಿ ಹತ್ತೇನ ಮಾದೇವಿ?
ಹಾ ಆಂಟಿ, ಅದು ಕುದಿಯಾಕತ್ತಲ್ಲ, ಈಗ ತೋಸಿ ಚುಮ್ಮರಿ ಹಾಕ್ತೇನೆ ನೋಡ್ರಿ.
ಹ್ಞೂ ಹ್ಞೂ ಹಾಂ, ಹಿಂಡಿ ಹಿಂಡಿ ನೀರಾಗ ಏನು ಬಿಟ್ಟಿರ್ತೇವಲ್ಲ ಬ ಚುಮ್ಮರಿನ, ಅವನ್ನ ಹಿಂಡಿ ಹಾಕ್ಬಿಡುದು.
ಹ್ಮ್
ಎರಡು ಕೈಲಿ ಹಿಂಡು ಚಂದಾಗಿ. ಹ್ಞೂ ಆದ್ರೆ ತೋಸಿ ಚುಮ್ಮರಿ ಮಾಡ್ಬೇಕಂತಂದ್ರೆ ಒಂದು ಚೀಲ ಚುಮ್ಮರಿನ ಬೇಕು. <laughs> ಪಡಿ ಚಿಟ್ಟಿ ತೊಗೊಂಡ್ರು ಎರಡು ಕಲ್ಪದಷ್ಟು ಆಗ್ಬಿಡ್ತಾವ, ಒಂದು ನಾಲ್ಕು ಜನ ತಿನ್ನುವಷ್ಟು ಆಗ್ಬಿಡ್ತಾವೆ.
ಆಗುದೇ ಇಲ್ಲ.
ಒಂದು ಚಿಟ್ಟಿ ಚುಮ್ಮರಿನ ನಾಲ್ಕು ಜನ ತಿನ್ನುವಷ್ಟು ಆಗ್ಬಿಡ್ತಾವೆ.
ಆಂಟಿ, ಒಗ್ಗರಣೆ ರೆಡಿ ಆತಲ್ಲ ಆಂಟಿ ಇದು.
ಹಾಂ ಹಾಂ,
ಈಗ ಇದಕ್ಕ ಪುಟಾಣಿ ಹಿಟ್ಟು ಹಾಕ್ತಾನೆ ನೋಡ್ರಿ.
ಪುಟಾಣಿ ಹಿಟ್ಟು
ಹಾ,
ಸ್ವಲ್ಪ ಜಾಸ್ತಿನ ಹಾಕ್ಬೇಕು ಇದಕ್ಕೆ, ಯಾಕಂದ್ರೆ ತೋಸಿ ಚುಮ್ಮರಿ ಅಲ್ಲ.
ಅಂದ್ರ ತೋಸಿ ಚುಮ್ಮರಿ ಆಮೇಲೆ ಹಾಲು ಹಾಕಿರ್ತತಲ್ಲ, ಮೆತ್ತಗಾಗ್ಬಿಟ್ಟಿರ್ತಾವ, ಹಂಗಾಗಿ
ಹ್ಞೂ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿದ್ರೆ ಉದ್ರ ಉದ್ರಾಗಿ ಮಸ್ತ್ ಬರ್ತಾವೆ.
ಹ್ಮ್ ನಿಂಬೆ ಹಣ್ಣಿನ ರಸನ ಹಿಂಡ್ತಾನೆ ನೋಡ್ರಿ.
ಹಾಂ, ಲಾಸ್ಟಿಗೆ ನಿಂಬೆಹಣ್ಣು.
ಲಾಸ್ಟ್ಗೆ ಕೊತ್ತಂಬರಿ ಒಂದು ಉದುರ್ಸಿ ಇಳಿ ಬಿಡ್ತಾನೆ ನೋಡ್ರಿ ಇದು.
ಹಾಂ, ರೆಡಿ ಆತನ್ವ ಹಾಲು ಒಗ್ಗರಣೆ?
ಹಾ, ಹಾಲು ಒಗ್ಗರಣೆ ರೆಡಿ ಆತ್ ನೋಡ್ರಿ. ಏನ್ವಾ ಆಂಟಿ, ಹೋಗಿ ಭಾಳ ಬರಾಕತ್ತ?
ಹೊಗಿ ನೋಡಿ ಎಷ್ಟು ಗಾಳಿಗೆ.
ಏ ಮಿರ್ಚಿ ಬಡ ಬಡ ರೆಡಿ ಆಕಂದ್ರೆ ಲೇಟ್ ಆಕತ್ ಬಿಡು ಇದು.
ಏ ಇಲ್ಲ ಇಲ್ಲ, ರೆಡಿನ ಹಾಕಾವು,
ಗಾಳಿನ ಭಾಳ ಐತಿ ಇವತ್ತು, ಯಾಕಂದ್ರೆ ಅದು ಸುತ್ತುವರಿ ಆಕತ್ತತಿ, ಹಿಂಗಾಗಿ ನಮಗ ಬರ್ತತಿ.
ಕಣ್ಣಾಗ ತುಂಬಾಕತ್ತ ಅದ್ರ.
ಸೀದಾ ಒಂದ್ ಕಡೆ ಹೋದ್ರ ಬರಂಗಿಲ್ಲ.
ಸರಿ, ನಾನು ಆ ಕಡೆ ಕುಂದಿರ್ತೇನೆ.
ಅಷ್ಟ ಮಾಡ್ಬಿಡ್ರಿ, ನೀವ ಈ ಕಡೆ ಕುಂತ್ಬಿಡ್ರಿ.
ಮಾದೇವಿ, ಬಾಳ್ಗಿ ಹಿಟ್ಟ ನೋಡುವ ಈಗ.
ಹಾ ಹಾ ಏನು
ಮೊದ್ಲೇಕ ಸ್ವಲ್ಪ ಹಿಟ್ಟಿಗೆ ಎಣ್ಣೆ ಹಾಕ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಕಾಸಕಂತ ಸ್ವಲ್ಪ ಎಣ್ಣೆ ಹಾಕಾತನಿ.
ಹಾ
ಸ್ವಲ್ಪ ಸಾಕಿದಕ್ಕೆ ಹಿಟ್ಟಿಗೆ ಹಾಕಕ್ಕೆ ಎಣ್ಣೆ.
ಹ್ಞೂ
ಇದೀಗ ಹಸಿ ಕಡ್ಲಿ ಬೇಳೆ ಹಿಟ್ಟು.
ಹ್ಞೂ
ಇದಕ್ಕೆ ಸ್ವಲ್ಪ ನಾವು ಒಂದು ಟೀ ಸ್ಪೂನಷ್ಟು ಅಜ್ವಾನ ತಿಕ್ಕಿ ಕೈಲಿ ತಿಕ್ಕಿ ಹಾಕ್ತಾನೆ ನೋಡು.
ಅಜ್ವಾನ. ಹ್ಞೂ ಹ್ಞೂ
ಆಮೇಲೆ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು.
ಗೌಡ್ರೇನೋ ಮಾಡತ್ತಾರ ಅಂತಿರ್ತಾರೆ ಯಾರು.
ಬರ್ರಿ ಬರ್ರಿ ಬಾ ಬರ್ರಿ ಬರ್ರಿ, ಬೇಕಾದಷ್ಟು ಇರ್ಲಿ. ಆಗೊಂದಾಗ ಬಾರಪ್ಪ, ಬಾ, ನೀ ಹೆದರ್ಬೇಡ ಬಾ.
ಎಣ್ಣೆ ಕಾಯ್ತಾ ಆಂಟಿ ಅದ?
ಎಣ್ಣೆ ಕಾಯ್ತು ನೋಡುವ.
ಹ್ಞೂ
ಈಗ ಹಿಟ್ಟಿಗೆ ಇದನ್ನ ಹಾಕೊಂಡ್ಬಿಡ್ತೇನೆ.
ಹ್ಞೂ
ಮೇನ್ ಇದನ್ನ ಹಾಕೋ ಉದ್ದೇಶ ಏನಪ್ಪಾ ಅಂದ್ರ ಕ್ರಿಸ್ಪಿಯಾಗಿ ಭಾಳ ಮಸ್ತ್ ಬರ್ತಾವ ಬಜ್ಜಿ ಮಿರ್ಚಿ.
ಮಿರ್ಚಿ ಎಲ್ಲ.
ಹಾ, ಮಿರ್ಚಿಗಾಗ್ಲಿ ಬಜ್ಜಿಗಾಗ್ಲಿ ಈ ರೀತಿ ಎಣ್ಣೆ ಕಾಸಿ ಹಾಕ್ಬೇಕು.
ಹ್ಞೂ ಸ್ವಲ್ಪ ಕಾಶ್ ಹಾಕಬೇಕು ಎಣ್ಣೆನ. ಹ್ಞೂ ಇನ್ನೇನ ಕಾ ಮಿರ್ಚಿಗೆ ಎಣ್ಣೆ ಹಾಕ್ತೀರ?
ಮಿರ್ಚಿಗೆ ಎಣ್ಣೆ ಹಾಕ್ಬಿಡ್ತಾನೆ, ಅಷ್ಟೊಳಗ ಕಾಯ್ದೈತಿ ಹಿಟ್ಟು ಕಲ್ಸ್ಕೊಡ್ದ.
ಹ್ಞೂ ಹ್ಞೂ
ಈಗ ಇದನ್ನ ಡ್ರೈ ಆಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಂಗ. ಎಣ್ಣೆ, ಉಪ್ಪು, ಸೋಡಾ, ಆಮೇಲೆ ಹಾಕಿದಂಥ ಅಜ್ವಾನ ಎಲ್ಲಾನು ಒಂದ್ಸರಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿ ಕಲಿಸ್ಬಿಡ್ದು ನೋಡುವ.
ಹ್ಞೂ
ಹೋದ್ ಸರಿ ನಾವು ಮಿರ್ಚಿ ಮಾಡಿದ್ವಲ್ಲ, ಅವಾಗ ನಾವು ಇದನ್ನ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಡೀಟೇಲ್ ಆಗಿ ಏನು ಹೇಳಿರ್ಲಿಲ್ಲ.
ಹಾಂ
ಹಿಂಗಾಗಿ ಭಾಳ ಜನ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ರಿ ಅಂತ ಹೇಳಿದ್ರಿ. ಹಿಂಗಾಗಿ ನಿಮ್ಮ ಸಲುವಾಗಿ ಇವತ್ತ ಮತ್ತೊಂದ್ಸರಿ ಮಿರ್ಚಿ ಮಾಡಾಕತ್ತೇವೆ ನಾವು. ಒಮ್ಕೆ ನೀರು ಹಾಕ್ಬಾರ್ದು, ಆದಷ್ಟು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹದಕ್ಕೆ ಕಲ್ಸ್ಕೋಬೇಕು.
ಹ್ಞೂ
ಭಾಳ ಅಳ್ಕುನೂ ಆಗ್ಬಾರ್ದು, ಭಾಳ ಗಟ್ಟಿನೂ ಆಗ್ಬಾರ್ದು ಇದು.
ಹೌದು, ಸ್ವಲ್ಪ ನೀರು ಹಿಡಿತೈತಲ್ಲ ಆಂಟಿ ಅದು, ಭಾಳ ಹಿಡಿಯಂಗಿಲ್ಲ.
ಹ್ಞೂ, ಸ್ವಲ್ಪ ಭಾಳ ಹಿಡಿಯಂಗಿಲ್ಲ. ಒಂದು ಲೋಟದಷ್ಟು ಆದ್ರೆ ರಗಡ ಇದಕ್ಕೆ ನೀರು.
ಹ್ಞೂ
ಈ ರೀತಿ ಕರೆಕ್ಟಾಗಿ ಬಂತು ನೋಡಿ.
ಹ್ಞೂ
ಇಷ್ಟ ಹಿಂಗೆ ಬಿಟ್ಟಾಗ ಈ ರೀತಿ ಹಗುರ್ಕ ಬೀಳ್ಬೇಕಿದು.
ಹ್ಞೂ
ದಳ ದಳ ಬಿತ್ತು ಅಂತಂದ್ರೆ ಅಳಕಾಗೈತೆ ಅಂದಂಗೆ ಆಕತ್ತದ. ಗಟ್ಟಿಯಾಗಿ ಹಿಡ್ಕೊಳಂಗಿಲ್ಲ ಮಿರ್ಚಿನ, ಅಂದ್ರೆ ಮೆಣಸಿನ್ಕಾಯಿನ.
ಹೌದು.
ಹಿಂಗೆ ಮೀಡಿಯಮ್ ಆಗಿ ಇರ್ಬೇಕು ಹಿಂಗೆ. ಆಮೇಲೆ ಇದು ನೆನಿಬೇಕಂತ ಏನಿಲ್ಲ, ಹಿಟ್ಟು ಆಗ ಕಲಿಸಿ ಆಗ ಮಾಡ್ಬೇಕು.
ಆಗ ಕಲಿಶ ಆಗ ಪಟ್ಟನ ಯಾರ ಮನೆಗೆ ಬೀಗರು ಬಂದಾರಂದ್ರೂ ಮಿರ್ಚಿ ಹಿಟ್ಟು ಮಿರಿ ಮೆಣಸಿನ್ಕಾಯಿ ಇದ್ವು ಅಂದ್ರೆ ಪಟ ಪಟ್ ಮಾಡ್ಬೋದು ನೋಡ್ರಿ.
ಹಾಂ, ಅರ್ಜೆಂಟಾಗಿ ಆಗ್ಬಿಡ್ತೈತಿ. ಹ್ಞೂ,
ಭಾಳ ಸ್ಪೀಡ್ ಗಿರ್ಮಿಟ್ಟು ಮಿರ್ಚಿ ಆಗೋದು.
ಮಾದೇವಿ, ಎಣ್ಣೆ ಕಾದತಿ.
ಹಾಂ, ಏನು ಕಾಯ್ತು ಆಂಟಿ? ಹ್ಞೂ
ಮುಂದಿನ ಮೆಣಸಿನ್ಕಾಯಿನ ತುಂಬ ತುಂಬಲ್ಲ ತುದಿನ ಈ ರೀತಿ ಎಷ್ಟೆಷ್ಟು ಮುರ್ಕೋಬೇಕು.
ಹ್ಞೂ
ಇವನ್ನ ಪಂಚರ್ ಮಾಡ್ಬೇಕಿಲ್ಲ ಅಂದ್ರೆ ಪಡ್ ಪಡ್ ಅಂತ ಬಾಂಬ್ ಸಿಡಿತಾವ ಇವು.
ಪಂಚರ್ ಮಾಡಕತ್ರಿ ಅವನು. ಕೆಲವೊಬ್ರು ಪಂಚರ್ ಮಾಡೋದಂತಾರ, ತುದಿ ಮುರಿಯೋದಂತಾರ, ಅದಕ್ಕೆ ಪಂಚರ್ ಮಾಡಿಬಿಟ್ರಿ ಅವ್ನು.
ಹಾ, ಮತ್ತೆ ಎಣ್ಣೆಗೆ ಹಾಕಿದ ಕೂಡ ಬಾಂಬ್ ಸಿಡ್ದಂಗೆ ಸಿಡಿತಾವಲ್ವಾ, ಅದಕ್ಕೆ
ಹಾಂ, ಅದಕ್ಕೆ ಹವಾ ಹೋಗಿಸ್ಬಿಟ್ರೆ ಪಂಚರ್.
ಇಷ್ಟಿಷ್ಟ ಹಿಂಗ.
ಹ್ಞೂ
ಈಗ ಏನೈತ್ ನೋಡಿ, ಹಿಂಗೆ ಇಡದ ಹಿಂಗೆ ಎದ್ದಿ
ಹ್ಞೂ ಹಿಟ್ನ್ಯಾಗ ಎದ್ದುದು ಬಿಟ್ಬಿಡೋದು.
ಬಿಟ್ಬಿಡೋದು.
ನೋಡಿ ಎಷ್ಟು ಮಸ್ತ್ ಉಬ್ಬಿದ್ವು ಅವು, ಬುರು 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 ಬುರು.
ಎಷ್ಟು ಮಸ್ತ್ ಬಿದ್ದು ನೋಡು, ನೆನಿಬೇಕಾಗಿಲ್ಲ ಏನಿಲ್ಲ,
ಆಮೇಲೆ ಹೆಚ್ಚಿಗೆ ಎಣ್ಣಿನೂ ಹಿಡಿಯಂಗಿಲ್ಲ.
ಒಟ್ಟ ಹಿಡಂಗಿಲ್ಲ ಇವು. ಬಜ್ಜಿ ಇನ್ನೂ ಎಣ್ಣೆ ಹಿಡಿತಾವ, ಮಿರ್ಚಿ ಒಟ್ಟ ಎಣ್ಣೆ ಹಿಡಂಗಿಲ್ಲ, ಡ್ರೈ ಆಗಿ ಆಕಾವು.
ಹ್ಞೂ ಆದ್ರೂ ಆಂಟಿ ನಾವು ಮನ್ಯಾಗ ಮಾಡಿರ್ತೇವಲ್ಲ ಇವು ಮಿರ್ಚಿ ಎಣ್ಣೆ ಹಿಡಿಯಂಗಿಲ್ಲ.
ಹ್ಮ್ ಹ್ಮ್ ಅವ್ರು ಸೋಡಾ ಜಾಸ್ತಿ ಹಾಕ್ತಾರ.
ಹೋಟೆಲ್ ಅಂದ್ರೆ ಸ್ವಲ್ಪ ಎಣ್ಣೆ ಹಿಡ್ದ ಬಿಟ್ಟಿರ್ತಾವ ನೋಡು. ಹ್ಞೂ
ಇದಕ್ಕೆ ಎಣ್ಣೆ ಹಿಡಿಯೋದು ಯಾಕಪ್ಪ ಅಂತಂದ್ರೆ ಮೇನ್ ಸೋಡಾ ಜಾಸ್ತಿ ಹಾಕ್ತಾರಲ್ಲ, ಜಾಸ್ತಿ ಹೋಗ್ಲಿ ಅಂತ ಹೇಳಿ.
ಅಟ್ರಾಗ ಮತ್ತು ಬೀದಿ ಪಕ್ಕಕ್ಕಿದ್ರ ಅವು ಅಷ್ಟೊಂದು ಎಣ್ಣೆ ಹಿಡ್ದಿರ್ದಿಲ್ಲ, ಅವ್ರ ಮನ್ಯಾಗ ಮಾಡ್ದಂಗೆ ಆಕಿರ್ತತಿ.
ಹಾ
ಹೋಟೆಲ್ನಾಗಂತೂ ಇವು ಎಣ್ಣೆ ಭಾಳ ಹಿಡ್ದಿರ್ತಾವ.
ಹ್ಮ್ ಎಣ್ಣೆ ಭಾಳ ಹಿಡಿಬಾರ್ದಪ್ಪ ಅಂತಂದ್ರೆ ನಾವು ಸೋಡಾ ಕಡಿಮೆ ಹಾಕ್ಬೇಕು.
ಸ್ವಲ್ಪ ಸೋಡಾನ ಕಡಿಮೆ ಹಾಕ್ಬಿಡ್ಬೇಕು.
ಹ್ಮ್ ಸೋಡಾ ಬಿಟ್ರು ಅಷ್ಟು ಸರಿ ಆಗಂಗಿಲ್ಲ, ಸೋಡಾ ಹಾಕ್ಬೇಕು, ಒಂದು ಚಿಟಿಕೆ ಅಷ್ಟು ಹಾಕ್ಬೇಕು ಅಷ್ಟ.
ಹ್ಞೂ ಅಂಟು ಅಂಟು ಅಂಟಿ ಗಿಡದಾಗ ಅಂಟು ಐತ್ ನೋಡ ಇಲ್ಲೇ.
ಅಂಟ ಬೇನ್ ಗಿಡದ ಅಂಟ
ಹಾಂ ಹಾಂ
ಉಂಡಿಗೆಲ್ಲ ಹಾಕ್ತಾರಲ್ಲ ಆ ಅಂಟನ ಅದು.
ಹ್ಞೂ ಹಾಂ ಅದ ನೋಡಂಟಿ, ಇದು
ಹ್ಮ್ ಬೇನ್ ಗಿಡದಾಗ ಬರೋದು ಮೇನ್, ಬೇನ್ ಗಿಡದಾಗ ಜಾಲಿ ಗಿಡದಾಗ
ಹೆಚ್ಚಾಗಿ ಅದ್ರಾಗ ಇರ್ತೈತಿ ಇದು.
ರೆಡಿ ಅದು ನೋಡ್ ಮಾದೇವಿ.
ಮಿರ್ಚಿ ರೆಡಿ ಅದು ಆಂಟಿ.
ಹಾ, ಕಲರ್ ನೋಡಿ ಎಷ್ಟು ಮಸ್ತ್ ಕಾಣತ್ತಾವ.
ಹ್ಞೂ ಹ್ಮ್
ಅಂದ್ರೆ ನೀವು ಹೋಗಿರುವಂಗ ಈಗ ಸಟ್ಟಿಲ್ಲನ?
ಹ್ಮ್
ತಡಿ. ಮಿರ್ಚಿ ಹಾಲು ಒಗ್ಗರಣೆ ರೆಡಿ ಆತ ಮಾದೇವಿ?
ಹಾ, ರೆಡಿ ಆಗೈತೆ ನೋಡಂಟಿ.
ಹಾಂ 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 ಹೆಗಲ್ದೋಳಿ ಬಡ ಬಡ.
ಹೆಗಲ್ದೊಳಗೆ ನೈವೇದ್ಯ ಒಂದು ಮಾಡ್ಬಿಡ್ತೇನೆ.
ಮಾದೇವಿ ಎಡಿ ಹಿಡಿದು ಬಿಡುವ ಬಡ ಬಡ.
ಹ್ಮ್ ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಿಯಮ್ಮ, ಉಡ್ಕಮ್ಮ, ಬಾಣ್ತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲ ದೇವರಿಗೂ ನೈವೇದ್ಯ ಮುಟ್ಲಿಪ್ಪ. ಸ್ನೇಹಿತರೆ, ನೋಡಿದ್ರಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ.
ರಾಯಚೂರು ಸ್ಪೆಷಲ್ ಹಾಲು ಒಗ್ಗರಣೆ ಯಾವ ರೀತಿ ಆಗೈತಿ ಅಂತ ಹೇಳಿ ನೋಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ.
ಎರಡು
ಹಾಲು ಒಗ್ಗರಣೆ ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ಆದಷ್ಟು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ. ಹಂಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ ನೋಡಿದ್ರಲ್ಲ ನೋಡಿದ್ರಲ್ಲ ಹಂಗೆ ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವು. ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಬೆಳಗ್ಗೆ ನಾಷ್ಟಾಗಿ ತಿನ್ಬೋದು, ಯಾವ ರೀತಿನೂ ಮಾಡ್ಕೋಬೋದು. ಇನ್ಮೇಲಂತೂ ಮಳೆಗಾಲ ಅಲ್ರಿ, ಸಂಜೆ ಮುಂದೆ ಮಳೆ ಬರೋ ಟೈಮ್ನಾಗ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಇವನ್ನ ಮಾಡ್ಕೊರಿ, ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತಾವು.
ಎರಡೂ ರೆಸಿಪಿಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ. ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಬರ್ರಿ.